ಮೈಸೂರು ಅರಮನೆ ಕಳಪೆ ನಿರ್ವಹಣೆಗೆ ಮತ್ತೊಂದು ಸಾಕ್ಷಿ ಅಂತ ಘಟನೆ. ದರ್ಬಾರ್ ಹಾಲ್ ಸೋರಿಕೆ, ವರಾಹ ದ್ವಾರಕ್ಕೆ ಹಾನಿ ನಂತರ ಮತ್ತೊಂದು ಘಟನೆ ನಡೆದಿದೆ. ಅರಮನೆಯ Jayarama Balrama ದ್ವಾರದಲ್ಲಿ ಕಟ್ಟಡದಲ್ಲಿ ಭಾರಿ ಬಿರುಕು. ಜಯರಾಮ ದ್ವಾರಕ್ಕೆ ಹೊಂದಿಕೊಂಡಂತಹ ಆಂಜನೇಯ ದೇಗುಲದ ಕಟ್ಟಡ ಕೂಡ ಬಿರುಕು. ಯಾವುದೇ ಕ್ಷಣದಲ್ಲಿ ಕುಸಿದು ಬೀಳೋ ಪರಿಸ್ಥಿತಿಯಲ್ಲಿ ಈ ಕಟ್ಟಡಗಳಿದೆ. ಆದಾಯ ನೋಡೋ ಅಧಿಕಾರಿಗಳಿಗೆ ಅರಮನೆ ನಿರ್ವಹಣೆ ಬಗ್ಗೆ ನಿರಾಸಕ್ತಿ ಕಂಡು ಬರ್ತಾ ಇದೆ. ಮೈಸೂರು ಅರಮನೆಯ ದ್ವಾರದಲ್ಲೇ ಬಿರುಕು ಮೂಡಿರೋದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮೈಸೂರು ಅರಮನೆ ಕಳಪೆ ನಿರ್ವಹಣೆಗೆ ಸಿಗ್ತಾ ಇರೋ ಮತ್ತೊಂದು ಸಾಕ್ಷಿ ಇದು. ದರ್ಬಾರ್ ಹಾಲ್ ಸೋರಿಕೆ, ವರಾಹ ದ್ವಾರಕ್ಕೆ ಹಾನಿ ನಂತರ ಮತ್ತೊಂದು ಘಟನೆ ಈಗ.
ವಿಶ್ವಮಾನ್ಯತೆ ಹೊಂದಿರತಕ್ಕಂಥ ಮೈಸೂರು ಅರಮನೆಯ ನಿರ್ವಹಣೆ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ. ಅದರಲ್ಲೂ ಕೂಡ ಕಳಪೆಯಿಂದ ಕೂಡಿದೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಈಗ ಸಿಕ್ಕಿದೆ. ನಿನ್ನೆಯಷ್ಟೇ ಕೂಡ ಈಗ ಮೈಸೂರು ಅರಮನೆಯ ವರಹ ಗೇಟ್ನ ಬಳಿ ಮೇಲ್ಛಾವಣಿ ಕುಸಿತಿರ್ತಕ್ಕಂಥದ್ದನ್ನ ನೋಡಿದ್ರಿ. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಭಾಗದಲ್ಲಿ ಅರಮನೆಯ ಕಟ್ಟಡ ಏನಿದೆ, ಕಟ್ಟಡ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥ ದೃಶ್ಯಾವಳಿಗಳು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ನೀವು ಇಲ್ಲಿ ಗಮನಿಸಬಹುದು, ಮೈಸೂರು ಅರಮನೆಯ ಜಯರಾಮ ಬಲರಾಮ ದ್ವಾರ ಏನಿದೆ, ದ್ವಾರದ ಬಳಿ ಇರ್ತಕ್ಕಂಥ ಒಂಟೆ ರಾಮಾಚಾರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ, ಆ ಒಂದು ದೇವಸ್ಥಾನದ ಕಟ್ಟಡ ಈಗ ಸಂಪೂರ್ಣವಾಗಿ ಅದರ ಗೋಡೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥದ್ದು. ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ದೇವಸ್ಥಾನ ಅಂದ್ರೆ ಇತಿಹಾಸವನ್ನ ಹೊಂದಿರತಕ್ಕಂಥ, ಇತಿಹಾಸದ ಪುರಾಣ ಇತಿಹಾಸವನ್ನ ಹೊಂದಿರತಕ್ಕಂತಹ ಈ ಒಂದು ದೇವಸ್ಥಾನ ಏನಿದೆ ಅಂದ್ರೆ ಶತಮಾನದ ಅರಮನೆ ಏನಿದೆ, ಅರಮನೆ ಕಾಲದಿಂದ ಕಾಲಕ್ಕೆ ಸರಿಯಾದ ನಿರ್ವಹಣೆ ಆಗಬೇಕು, ಅದು ಆಗ್ತಿಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಸಿಕ್ಕಿರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ತಕ್ಕಂಥದ್ದು ಜಯರಾಮ ಬಲರಾಮ ದ್ವಾರದ ಬಳಿ ಇರ್ತಕ್ಕಂಥ ಈ ಒಂದು ಆಂಜನೇಯ ದೇವಸ್ಥಾನದ ಕಟ್ಟಡ. ಯಾವ ರೀತಿಯಾಗಿ ಸಂಪೂರ್ಣವಾಗಿ ಅದರ ಗೋಡೆ ಬಿರುಕು ಬಿಟ್ಟು ಅರ್ಧ ಭಾಗ ಸೀಳಿರ್ತಕ್ಕಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬಹುದು. ನೀವು ಅಲ್ಲೂ ಕೂಡ ಗಮನಿಸಬಹುದು, ಏನು ಮೈಸೂರು ಅರಮನೆಯನ್ನ ಬೆಳಗುವಂತ ಲಕ್ಷ ದೀಪಗಳೇನು ಬಲ್ಬ್ಗಳೇನು, ಆ ಬಲ್ಬ್ಗಳ ವೈರ್ಗಳು ಕೂಡ ಕಿತ್ತು ಬರುವಂತ ಪರಿಸ್ಥಿತಿ ಇದೆ. ಕೇವಲ ಅದೊಂದೇ ಜಾಗದಲ್ಲಿ ಬಿರುಕು ಬಿಟ್ಟಿರ್ತಕ್ಕಂಥದ್ದಲ್ಲ, ಅಂದ್ರೆ ಇಡೀ ಒಂದು ಭಾಗ ಏನಿದೆ, ಒಂದು ಭಾಗ ಅರ್ಧ, ಇಡೀ ಕಟ್ಟಡವನ್ನ ಅರ್ಧ ಭಾಗ ಮಾಡದಂತೆ, ಎರಡು ಭಾಗ ಮಾಡದಂತೆ ಅರ್ಧಕ್ಕೆ ಸಂಪೂರ್ಣವಾಗಿ ಸೀಳಿರ್ತಕ್ಕಂಥದ್ದು. ಆ ಸೀಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದರ ಕಿಟಕಿ ಏನಿದೆ, ಆ ಕಿಟಕಿಯು ಕೂಡ ಸಂಪೂರ್ಣವಾಗಿ ಮುರಿದಿವೆ. ಯಾರು ಯಾವಾಗ ಬೇಕಾದ್ರೂ ಕೂಡ ಆ ಕಿಟಕಿ ಸರಳುಗಳನ್ನ ಮುರಿದು ಒಳಗಡೆಗೆ ಹೋಗ್ಬೋದು ಅಂತದ್ದೊಂದು ಪರಿಸ್ಥಿತಿಗೆ ಎದುರಾಗಿರ್ತಕ್ಕಂಥದ್ದು. ಕೇವಲ ಒಂದು ಭಾಗದಲ್ಲಿ ಅಷ್ಟೇ ಅಲ್ಲ, ಆ ಒಂದು ಜಯರಾಮ ಬಲರಾಮ ದ್ವಾರದ ಪಕ್ಕದಲ್ಲಿ ಇರ್ತಕ್ಕಂಥ ಈ ಕಟ್ಟಡ ಏನಿದೆ, ಆ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ಹೋಗಿರ್ತಕ್ಕಂಥದ್ದು. ಅಂದ್ರೆ ಅದು ಸರಿಯಾದ ನಿರ್ವಹಣೆ ಕೂಡ ಆಗ್ತಾ ಇಲ್ಲ. ಆ ಒಂದು ಕಟ್ಟಡದ ಸುತ್ತಮುತ್ತ ಇರ್ತಕ್ಕಂತಹ ಗಲೀಜುಗಳನ್ನ ನೋಡ್ಬೋದು, ಗಿಡಗಂಟೆಗಳು ಬೆಳೆದಿರ್ತಕ್ಕಂಥದ್ದನ್ನು ನೋಡ್ಬೋದು. ಅಂದ್ರೆ ಈ ಒಂದು ಕಟ್ಟಡದಲ್ಲೇ ಕೂಡ ಈ ಒಂದು ಭಾಗದಲ್ಲಿ ಮೈಸೂರು ಏನೋ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಜಿಲ್ಲಾ ಕೇಂದ್ರ ಕಚೇರಿ ಕೂಡ ಇತ್ತು. ಈ ಒಂದು ಕಚೇರಿಯನ್ನ ಈಗ ಸದ್ಯಕ್ಕೆ ಈ ಕಟ್ಟಡ ಶಿಥಿಲಾವಸ್ಥೆ ಇರೋ ಕಾರಣಕ್ಕಾಗಿ ಬೇರೆಡೆಗೆ ಸ್ಥಳಾಂತರ ಕೂಡ ಮಾಡಲಾಗಿದೆ. ಆ ಬಿರುಕುಗಳನ್ನ ಸರಿ ಮಾಡದೆ ಅದರ ಮೇಲೆ ಕೂಡ ಸುಣ್ಣ ಬಣ್ಣ ಬಳಿದಿರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಇದು ಕಾಲದಿಂದ ಕಾಲಕ್ಕೆ ನಿರ್ವಹಣೆ ಆಗ್ಬೇಕಾಗಿರ್ತಕ್ಕಂಥ ಶತಮಾನದ ಕಟ್ಟಡ. ಇಂಥ ಒಂದು ಶತಮಾನದ ಕಟ್ಟಡ, ಅದರಲ್ಲೂ ಕೂಡ ವಿಶ್ವವಿಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಈ ಅರಮನೆಯ ಕಟ್ಟಡ ಏನಿದೆ, ಕಟ್ಟಡವನ್ನ ಮೈಸೂರು ಅರಮನೆಯ ಮಂಡಳಿ ಏನಿದೆ, ಆ ಮಂಡಳಿ ಕಾಲ ಕಾಲಕ್ಕೆ ನಿರ್ವಹಣೆ ಮಾಡಬೇಕಾಗಿತ್ತು. ಮಾಡದೇ ಇರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಆ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿ ಮುರಿದು ಬೀಳುವಂತ ಹಂತಕ್ಕೆ ಬಂದಿರತಕ್ಕಂಥದ್ದು. ಮೈಸೂರು ಅರಮನೆ ಏನು ಶತಮಾನವನ್ನ ಹೊಂದಿರತಕ್ಕಂಥ ಅರಮನೆ ಏನಿದೆ, ಇಂಥ ಒಂದು ಭವ್ಯವಾದ ಕಟ್ಟಡವನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ದೇಶ ವಿದೇಶಗಳಿಂದ ಬರ್ತಕ್ಕಂತಹ ವರ್ಷಕ್ಕೆ ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರನ್ನ ಸೆಳೆಯುವಂತ ಇಂಥದ್ದೊಂದು ಪ್ರಮುಖವಾದ ಕಟ್ಟಡ ಏನಿದೆ, ಪ್ರವಾಸಿಗರು ಬರ್ತಕ್ಕಂಥ ಇಂಥ ಸ್ಥಳಗಳನ್ನೇ ಕೂಡ ಸರಿಯಾಗಿ ನೋಡ್ಕೊಳ್ದೇ ಇರ್ತಕ್ಕಂಥದ್ದು, ಕಟ್ಟಡಗಳನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇರ್ತಕ್ಕಂಥದ್ದು ಬಹುಶಃ ಮುಂದಿನ ಪೀಳಿಗೆಗೆ ಅರಮನೆಯನ್ನು ಪುಸ್ತಕದಲ್ಲಿ ನೋಡುವಂತ ಪರಿಸ್ಥಿತಿ ಎದುರಾದ್ರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನುವಂತ ಮಾತುಗಳನ್ನ ಇಲ್ಲಿ ಹೇಳ್ಬೋದಾಗತ್ತೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.